ಇನ್ನು ಭಾರತೀಯ ಸೇನಾ ಮುಖ್ಯಸ್ಥ ಜನರಲ್ ಉಪೇಂದರ್ ದ್ವಿವೇದಿ ಪಾಕಿಸ್ತಾನಕ್ಕೆ ಇವತ್ತು ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಭಾರತವು ಆಪರೇಷನ್ ಸಿಂಧೂರ್ 1.0 ಸಮಯದಲ್ಲಿ ತೋರಿಸಿದ ಅದೇ ಸಂಯಮವನ್ನ ಮುಂದೆಯೂ ತೋರಿಸುತ್ತದೆ ಎಂದು ಭಾವಿಸಬೇಡಿ. ನೀವು ಭಯೋತ್ಪಾದನೆಯನ್ನ ನಿಲ್ಲಿಸದಿದ್ರೆ ಭೂ ನಕಾಶೆಯಲ್ಲಿಯೇ ಪಾಕಿಸ್ತಾನ ಇರದಂತೆ ಮಾಡಲಾಗುವುದು ಅಂತ ಘೋಷಿಸಿದ್ದಾರೆ. ನೋಡಿ, ಎಂಥ ದೊಡ್ಡ ಸ್ಟೇಟ್ಮೆಂಟ್ ಇದು. ಮತ್ತೆ ದೊಡ್ಡ ಸ್ಟೇಟ್ಮೆಂಟ್ ಅಂತಲ್ಲ, ಆ ಪಾಪಿ ಪಾಕಿಸ್ತಾನದವರಿಗೆ ಈ ರೀತಿ ಹೇಳಿದ್ರೇನೆ ಬುದ್ಧಿ ಬರುತ್ತೆ. ಪಾಕಿಸ್ತಾನದಲ್ಲಿ 9 ಭಯೋತ್ಪಾದಕ ಶಿಬಿರಗಳನ್ನು ನಾಶಪಡಿಸುವಲ್ಲಿ ಮತ್ತು 100ಕ್ಕೂ ಹೆಚ್ಚು ಉಗ್ರಗಾಮಿಗಳ ಹತ್ಯೆಗೆ ಕಾರಣವಾದ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಯಶಸ್ಸನ್ನು ಅವರು ಈ ವೇಳೆ ಎತ್ತಿ ತೋರಿಸಿದ್ರು. ಪಾಕಿಸ್ತಾನ ಜಾಗತಿಕ ಭೂಪಟ್ಟದಲ್ಲಿ ಉಳಿಯಲು ಬಯಸಿದ್ರೆ ಭಾರತದೊಳಗೆ ಭಯೋತ್ಪಾದನೆಯನ್ನ ಪ್ರಾಯೋಜಿಸುವುದನ್ನ ನಿಲ್ಲಿಸಬೇಕು ಅಂತ ಸೇನಾ ಮುಖ್ಯಸ್ಥ ಜನರಲ್ ಉಪೇಂದರ್ ದ್ವಿವೇದಿ ಪಾಕಿಸ್ತಾನಕ್ಕೆ ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಭಾರತೀಯ ಸಶಸ್ತ್ರ ಪಡೆಗಳು ತೋರಿಸಿದ ಅದೇ ಸಂಯಮ, ಅದೇ ತಾಳ್ಮೆ ಮುಂದೆ ತೋರಿಸುವುದಿಲ್ಲ ಅಂತ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಹಾಗಿದ್ರೆ ಏನ್ ಹೇಳಿದ್ರು ದ್ವಿವೇದಿ ಅವರು? ಒಂದ್ಸಲ ಕ್ವಿಕ್ ಆಗಿ ನೋಡ್ಕೊಂಡು ಬನ್ನಿ.
इस बार भारत देश पूरी तैयारी के साथ है और इस बार वो संयम नहीं रखेगा जो सिंदूर 1.0 में हमने संयम रखा था। इस बार हम आगे की कार्रवाई करेंगे और कुछ ऐसी कार्रवाई करेंगे कि हो सकता है पाकिस्तान को सोचना पड़े कि उसे इतिहास में, भूगोल में रहना है कि नहीं रहना। अगर उसे भूगोल में अपनी जगह बनानी है तो उसके लिए उसे जो स्टेट स्पॉन्सर्ड टेररिज्म जिसको हम बोलते हैं, यानी कि उसका देश जो टेररिज्म को स्पॉन्सर कर रहा है उसे उसे रोकना पड़ेगा। तो आप अपनी पूरी तैयारी करके रखिए और अगर परवरदिगार चाहेंगे, भगवान चाहेंगे, वाहेगुरु चाहेंगे तो बहुत जल्दी ही आपको मौका मिलेगा। उसके लिए ऑल the best. जय हिंद।
ಎಸ್, ಕೇಳಿದ್ರಲ್ಲ, ಸೇನಾ ಮುಖ್ಯಸ್ಥ ದ್ವಿವೇದಿ ಇಂದು ರಾಷ್ಟ್ರ ನಿರ್ಮಾಣಕ್ಕೆ ನೀಡಿದ ಮಹತ್ವದ ಕೊಡುಗೆಗಳಿಗಾಗಿ ಮಾಜಿ ಸೈನಿಕರಾದ Lieutenant Colonel Hema Singh Shekhawat, Lieutenant Colonel Birbal Bishnoi ಮತ್ತು ರಿಸ್ಲಾದಾರ್ ಭವನ್ ಸಿಂಗ್ ಮತ್ತು ಹವಾ ನಖತ್ ಸಿಂಗ್ ಅವರನ್ನ ಸನ್ಮಾನಿಸಿದ್ರು. ಕೆಲವೊಂದಿಷ್ಟು ಜನರು ರಿಟೈರ್ಡ್ ಆದವ್ರನ್ನ. ಹಾಗಾಗಿ ಈ ವೇಳೆ ಈ ರೀತಿಯ ಒಂದು ಕಾಂಟ್ರವರ್ಷಿಯಲ್ ಹೇಳಿಕೆಯನ್ನು, ಕಾಂಟ್ರವರ್ಷಿಯಲ್ ಅಲ್ಲ, ಆ ಪಾಪಿ ಪಾಕಿಸ್ತಾನದವ್ರಿಗೆ ಇದೇ ರೀತಿ ಹೇಳಬೇಕು. ನೋಡಿ, ಕತ್ತೆ ಕುದುರೆ ಎರಡು ನೋಡೋಕೆ ಸೇಮ್ ಇರುತ್ತೆ, ಆದರೆ ಕತ್ತೆ ಕತ್ತೆ ಕೆಲಸನೇ ಮಾಡುತ್ತೆ, ಕುದುರೆ ಕುದುರೆ ಕೆಲಸನೇ ಮಾಡುತ್ತೆ. ಕುದುರೆ ಚಾಣಾಕ್ಷತನದಿಂದ ಕೆಲಸ ಮಾಡುತ್ತೆ, ಕತ್ತೆ ಕಷ್ಟಪಟ್ಟು ಕೆಲಸ ಮಾಡುತ್ತೆ ಮತ್ತು ಬುದ್ಧಿ ಇಲ್ದ ಹಂಗೆ ವರ್ತಿಸ್ತತೆ. ಈಗ ಈ ಪಾಕಿಸ್ತಾನ ಕತ್ತೆ ಇದ್ದ ಹಂಗೆ, ಅದಕ್ಕೆಷ್ಟು ಹೇಳಿದ್ರು ಕತ್ತೆ ತನ್ನ ಗುಣವನ್ನು ಬಿಡಲ್ಲ. ಅದಕ್ಕಾಗಿ ಇವತ್ತು ಸೇನಾ ಮುಖ್ಯಸ್ಥರು ಏನು ಹೇಳಿದಾರಲ್ಲ, ಆ ಕತ್ತೆಗೆ ಅದೇ ಧಾಟಿಯಲ್ಲಿ ಹೇಳಬೇಕು. ಅವರು ಕುದುರೆ ಆಗಲ್ಲ ಎಂದೂ ಕೂಡ, ಕತ್ತೆ ಎಂದೂ ಕೂಡ ಕುದುರೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಪಾಕಿಸ್ತಾನ ಎಂದೂ ಕೂಡ ಪ್ರೀತಿ ಹಂಚಲಿಕ್ಕೆ ಸಾಧ್ಯವಿಲ್ಲ. ಇದನ್ನ ಎಲ್ಲರೂ ತಲೆಯಲ್ಲಿ ಇಟ್ಕೊಳ್ಬೇಕು, ಪಾಕಿಸ್ತಾನ ಎಂದೂ ಕೂಡ ಪ್ರೀತಿ ಹಂಚಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿ ನಮ್ಮ ಸೈನಿಕರಿಗೆ ನಾವು ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀವಿ, ಅವರು ನಮ್ಮ ಹಾದಿಗೆ ಬಂದ್ರೆ, ನಮ್ಮನ್ನ ಕೆಣಕಿದ್ರೆ ನೀವು ಅವ್ರ ಮನೇಲಿ ಹುಕ್ಕಿ ಹೊಡಿಬೇಕು, ಆವಾಗ ಮಾತ್ರ ಬುದ್ಧಿ ಬರುತ್ತೆ. ಯಾಕಂದ್ರೆ ಅವ್ರಿಗೆ ಎಷ್ಟೇ ಪ್ರೀತಿ ತೋರಿಸಿ, ಅವ್ರಿಗೆ ಎಷ್ಟೇ ಸಹಾಯ ಮಾಡಿ, ಅದು ಎಲ್ಲವೂ ಕೂಡ ಮಣ್ಣು ಪಾಲಾಗುತ್ತೆ, ಅದು ಎಲ್ಲವೂ ಕೂಡ ಯಾವುದೂ ಬರಲ್ಲ. ಅವರು ಭಯೋತ್ಪಾದನೆಯನ್ನೇ ತಮ್ಮ ಬಂಡವಾಳವಾಗಿ ಮಾಡ್ಕೊಂಡಿದ್ದಾರೆ, ಭಯೋತ್ಪಾದನೆಯನ್ನೇ ಸರ್ವಸ್ವ ಅಂತ ತಿಳ್ಕೊಂಡಿದ್ದಾರೆ. ಅಂಥವ್ರಿಗೆ ನಾವು ಪ್ರೀತಿ ಮಂತ್ರ ಹೇಳಿದ್ರೆ ಅವ್ರು ಖಂಡಿತ ಎಂದೂ ಕೂಡ ಕೇಳಲ್ಲ. ಅವರಿಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ನಾವು ಇಲ್ಲಿಂದ ಆವಾಜ್ ಹಾಕಿದಾಗ ಮಾತ್ರ ಅವ್ರು ಶಾಂತರಾಗಿರ್ತಾರೆ, ಬಾಲ ಮುದ್ದುಡಿಸ್ಕೊಂಡು ಸುಮ್ಮನಿರ್ತಾರೆ. ಇಲ್ಲದಿದ್ರೆ ಅವ್ರು ಮತ್ತೆ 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 ಭಾರತೀಯರನ್ನ ಕೆದಡುವಂತ ಕೆಲಸ ಮಾಡ್ತಾರೆ. ಅದಕ್ಕೆ ನಮ್ಮ ಸೈನಿಕರು ಆಸ್ಪದ ಕೊಡಬಾರ್ದು. ಅವ್ರು ನಮ್ಮನ್ನ ದಿಟ್ಟಿಸಿ ನೋಡಿದ್ರು ಕೂಡ ಆ ನೋಟವನ್ನು ಸಹಿಸಿಕೊಳ್ಳಲಾರದೆ ನಾವು ಅವರ ವಿರುದ್ಧ ಸಿಡಿದೇಳ್ಬೇಕು, ನಮ್ಮ ಸೈನಿಕರು ಸಿಡಿದೇಳ್ಬೇಕು. ಆವಾಗ ಮಾತ್ರ ಅವರು ಬಾಲ ಮುಚ್ಕೊಂಡು ಸುಮ್ಮನೆ ಇರ್ತಾರೆ. ಎಸ್, ಮುಂದಿನ ಸುದ್ದಿ.